ಆ್ಯಕ್ಚುಲಿ ನೋಡ್ಬೋದು, ಇವತ್ತು ಬಂದು ಚಿಕನ್ನು, ಚಪಾತಿ, ಕುಕ್ಕುಂಬರ್ ಇಷ್ಟೇ ನಮ್ಮ ಊಟ, ಡಯಟ್ ಫುಡ್ಡು. ಆ್ಯಕ್ಚುಲಿ ಚಿಕನ್ ನಮ್ಮ ಮನೇಲೇ ಪ್ರಿಪೇರ್ ಮಾಡ್ಕೊಂಡು ತೊಗೊಂಬಂದಿದ್ದು. ಮಧ್ಯಾಹ್ನಕ್ಕೂ ನಾನೇ ಮಾಡ್ಕೊಂಡಿದ್ದೆ. ಹಿರೇಬಾಗೇವಾಡಿ ಟೋಲ್ಗೆ ನೋಡ್ಬೋದು, ಹಿರೇಬಾಗೇವಾಡಿ ಟೋಲ್ ಬಂದರೆ ಬೆಳಗಾಂ ರೀಚ್ ಆದಂಗೆ ನಾವು. ಇಲ್ಲಿಂದ 15 ಕಿಲೋಮೀಟ್ರ್, ಒಂದು 70 ಡೌನ್ ಇಳಿಸ್ಬಿಟ್ರೆ ಬೆಳಗಾಂ ರೀಚ್ ಆದಂಗೆ. ಬಸ್ಗಳೆಲ್ಲ ಫುಲ್ಲು ಚೆಕಿಂಗ್ ಮಾಡ್ತಾ ಇದ್ದಾರೆ ಇವತ್ತು, ಯಾಕೋ ಏನಕ್ಕೆ ಅಂತ ಗೊತ್ತಿಲ್ಲ, ಹೆವಿ ಚೆಕಿಂಗ್ ನಡೀತಾ ಇದೆ ಬಸ್ಸಿಂದು. ಹಂಗಾಗಿ ಅವ್ರಿಗೆ ನಾವು ಹೆಲ್ಪು. ಕ್ರೇನಲ್ಲಿ ಅನ್ಲೋಡ್ ಮಾಡ್ತಿರೋದ್ರಿಂದ ಬೇಗ ಬೇಗ ಆಗೋಗುತ್ತೆ. ಪಟ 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 ಖಾಲಿ ಮಾಡಿಕೊಂಡು ಬೇಗ ಇಲ್ಲಿಂದ ಹೊರಟ್ಬಿಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good evening, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀನಿ ಅಂದರೆ ಊರಲ್ಲಿದ್ದೀನಿ. 2 ದಿನ ಆಯಿತು. ಅಂದರೆ ನಿನ್ನೆ ಬೆಳಗ್ಗೆ ಇಲ್ಲಿಗೆ ಬಂದಿದ್ದು. ನಿನ್ನೆ ಫುಲ್ ರೆಸ್ಟು, ಇವತ್ತು ಫುಲ್ ರೆಸ್ಟು, 2 ದಿನ ಆಯಿತು. ಇವತ್ತು ಮಧ್ಯಾಹ್ನನೇ ಬಿಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ನಮ್ದೊಂದು ಚಿಕ್ಕ ಗಾಡಿದು ಲೆಕ್ಕ ತೊಗೊಬೇಕಿತ್ತು. ಅದು ಒಂದು 2 ತಿಂಗಳಿಂದ ಲೆಕ್ಕ ತೊಗೊಂಡಿರಲಿಲ್ಲ, ಯಾವ ಗಾಡಿದು ತೊಗೊಂಡಿರಲಿಲ್ಲ ಕಾಶ್ಮೀರ್ಗೆ ಹೋಗಿ ಬರೋವರೆಗೂ. ಹಂಗಾಗಿ ನಮ್ಮ ಡ್ರೈವರ್ ಬರ್ತಾಯಿದ್ರು ಲೋಡ್ ಮಾಡ್ಕೊಂಡು, ಅವ್ರದ್ದೊಂದು ಕ್ಲಿಯರ್ ಮಾಡಿಬಿಡೋಣ ಇವತ್ತು ಅಂತ ಊರಲ್ಲೇ ಇದ್ದು. ಊರಲ್ಲಿ ಮನೇಲಿ ಕೂಡ ಯಾರೂ ಇಲ್ಲ, ಎಲ್ಲ ಹೊರಗಡೆ ಹೋಗಿದ್ದಾರೆ. ಅಂದರೆ ಬೆಂಗಳೂರಿಗೆ ಹೋಗಿದ್ದಾರೆ ನಮ್ಮ ರಿಲೇಟಿವ್ ಮನೆಗೆ. ಸ್ವಲ್ಪ ಏನೋ ಕೆಲಸದ ಮೇಲೆ ಅವರು ಯಾರೂ ಇಲ್ಲ ಮನೇಲೂ, ಒಬ್ಬನೇ ಇದ್ದು 2 ದಿನ. ಇವಾಗ ಸದ್ಯಕ್ಕೆ ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಫಸ್ಟು ಹೋಗಿ ಗ್ಲಾಸ್ ಫಿಟ್ ಮಾಡಿಸ್ಕೊಬೇಕು. ಅವರು ಇದಾರಂತಿನ್ನ ಹೋಗೋಣ ಬೇಗ. ಮಧ್ಯಾಹ್ನ ಹೋಗಿ ಹೇಳಿ ಬಂದೆ ಬರ್ತೀನಿ ಅಂತ, ಬಟ್ ಏನೋ ಬೇರೆ ಕೆಲಸದ ಮೇಲೆ ಹೋಗೋಕೆ ಆಗಲಿಲ್ಲ. ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ. ನಮ್ಮದು ಬೆಂಚ್ ಕೂಡ ಇಲ್ಲೇ ಐತೆ, ಅದು ಖಾಲಿ ಮಾಡ್ಕೊಂಬಂದು ನಿಂತೈತೆ. ಅದು ಸ್ವಲ್ಪ ದಿನ ನಮ್ಮ ಶರತ್ರು ರಜೆ ಇಲ್ದಿದ್ದಾರೆ, ಬರೋವರೆಗೂ ನಿಂತಿರುತ್ತೆ. ಬನ್ನಿ, ಇಲ್ಲಿಂದ ಫಸ್ಟು ಅಲ್ಲಿ ಮೆಕ್ಯಾನಿಕ್ ಶಾಪ್ ಹತ್ರ ಹೋಗಿ ಇದು ಮಾಡ್ಕೊಳ್ಳೋಣ. ಗ್ಲಾಸ್ ಕೂಡ ಕ್ಲೀನ್ ಮಾಡ್ಕೊಬೇಕಿತ್ತು, ಬಟ್ ಟೈಮ್ ಇಲ್ಲ. ಎಲ್ಲ ರೆಡಿ ಮಾಡಿಸ್ಕೊಂಡು ಗಾಡಿ ಆಮೇಲೆ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ. ಸದ್ಯಕ್ಕೆ ನಮ್ಮ 2 ಗಾಡಿ ಇಲ್ಲಿದ್ದಾವೆ. ಒಂದು ಬೆಂಜು ನೋಡ್ಬೋದು, ಒಂದು ಬೆಂಜು, ಆ ಕಡೆ ಲಾಸ್ಟಲ್ಲಿರೋದು ಲೈಲ್ಯಾಂಡು. ಎರಡು ನಮ್ಮದೇ ಗಾಡಿ. ಲೈಲ್ಯಾಂಡ್ ಬಂದು ಲೋಡಾಗಿ ಬಂದೆ ಚಿಕ್ಕಬಳ್ಳಾಪುರಕ್ಕೆ, ಅದು ಹೋಗುತ್ತೆ ಈಗ. ನಮ್ಮ ಬೆಂಜ್ ಮಾತ್ರ ಇಲ್ಲೇ ಇರುತ್ತೆ ಒಂದು 2-3 ದಿನ. ಬನ್ನಿ, ಇವಾಗ ಇಲ್ಲಿಂದ ಫಸ್ಟು ಹೊರಡೋಣ. ಹೆಂಗೋ ಗ್ಲಾಸ್ ಫಿಟ್ ಮಾಡೋರು ಸಿಕ್ಕರು, ಕ್ಲೀನಾಗಿ ಬೀಡಿಂಗ್ ಎಲ್ಲ ಕುಂದಿರ್ಸಿದ್ದಾರೆ. ಮೊನ್ನೆ ಸ್ವಲ್ಪ ಕ್ಲೀನಾಗಿ ಕುಂತಿರ್ಲಿಲ್ಲ ಇವರೆಲ್ಲ, ಮೊನ್ನೆ ಕುಂದಿರ್ಸಿದ್ದು ಬೇರೆಯವರು, ಅವ್ರು ಇಲ್ಲ ಇವತ್ತು, ಆಲ್ರೆಡಿ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು. ಹಾಗಾಗಿ ಇನ್ನೊಬ್ರ ಹತ್ರ ರೆಡಿ ಮಾಡಿಸ್ತಾ ಇದ್ದೀನಿ. ನೋಡಿ, ಇವರು ಸಖತ್ತಾಗಿ ಕುಂದ್ರಿಸಿದ್ರು, ಫಿನಿಶಿಂಗ್ ಚೆನ್ನಾಗಿ ಬಂತು. ಗ್ಲಾಸ್ ಬಿಡಿಂಗ್ ಎಲ್ಲ ರೆಡಿ ಮಾಡಿಸ್ಕೊಂಡಿದ್ದಾಯಿತು. ಸರಿ, ಸುಮಾರು ಟೈಮ್ ಇಲ್ಲೇ 7 ಗಂಟೆ ಆಯಿತು. ಬೆಳಿಗ್ಗೆ ಕರೆಕ್ಟಾಗಿ ಒಂದು 9 ಗಂಟೆ ಅಷ್ಟೊತ್ತಿಗೆ ಕೊಲ್ಲಾಪುರ ರೀಚ್ ಆಗಬೇಕು. ಕಂಪ್ನಿ ಸ್ಟಾರ್ಟ್ ಆಗೋದಂದರೆ ಓಪನ್ ಆಗೋದು 9 ಗಂಟೆಗೆ ಅಂತ, ಪಾರ್ಟಿ 9 ಗಂಟೆಗೆ ಬರ್ಲಿಕ್ಕೆ ಹೇಳಿದ್ದಾರೆ. ಈಗ ಇಲ್ಲಿಂದ ಹೊರಡೋಣ ಮನೆ. ಇಲ್ಲಿಂದ ಸೀದಾ ನಾನ್ ಸ್ಟಾಪ್ ಆಗಿ ಹೋಗೋಣ. ಎಲ್ಲ ನಿದ್ದೆ ಬಂದು ಒಂದು 2-3 ಅವರ್ ಮಲ್ಕೊಂಡು ಹೋಗೋಣ. ಗ್ಲಾಸ್ ಎಲ್ಲ ಫಿಟ್ಟಿಂಗ್ ಆಯಿತು, ನೋಡ್ಬೋದು. ಇದೆಲ್ಲ ಬಿಸಾಕಬೇಕು, ಇರಲಿ ಅಲ್ಲ, ಎಲ್ಲ ಮುಂದೆ ಬಿಸಾಕೋಣ. ಗ್ಲಾಸ್ ಕ್ಲೀನಾಗಿ ಫಿಟ್ಟಿಂಗ್ ಆಯ್ತು ಇವಾಗ. ಮೊನ್ನೆ ನಂಗೆ ಸಮಾಧಾನ ಇರಲಿಲ್ಲ, ಗೊತ್ತಿತ್ತು ಮೊನ್ನೆ ಮತ್ತೆ ಓಪನ್ ಆಗೇ ಆಗುತ್ತಂತ. ಹಂಗಾದ್ರೂ ಬೇರೆ ಆಪ್ಷನ್ ಎಲ್ಲ ಹಂಗೆ ಹೋದ್ವಿ. ಇವತ್ತು ಕ್ಲೀನಾಗಿ ಫಿಟ್ ಆಗೈತೆ, ಇವಾಗ ಮತ್ತೆ ಓಪನ್ ಆಗಲ್ಲ. ಬನ್ನಿ, ಇಲ್ಲಿಂದ ಹೊರಡೋಣ. ಕರೆಕ್ಟು ದುರ್ಗಾದಲ್ಲಿದ್ದೀವಿ, ದುರ್ಗಾ ಬೈಪಾಸಲ್ಲಿ. ಇಲ್ಲಿ ಬಿಟ್ಟರೆ ಸೀದಾ ಕೊಲ್ಲಾಪುರ ಇನ್ನು 420 ಕಿಲೋಮೀಟ್ರ್ ಹೋಗಬೇಕು.
ಹೆಬ್ಬಾಳ್ ಟೋಲ್ ಎಲ್ಲ ಪಾಸ್ ಮಾಡಿದ್ದಾಯ್ತು. ಇನ್ನು ಹುಬ್ಳಿ ಬಂದು 169 ಕಿಲೋಮೀಟ್ರ್ ಇದೆ. ಆರಾಮಾಗಿ ಹೋಗೋಣ. ವೆಯ್ಟ್ಲೆಸ್ ಲೋಡ್ ಆಗಿರೋದ್ರಿಂದ ಏನು ನಮ್ಗೆ ರಿಸ್ಕ್ ಆಗಲ್ಲ ಗಾಡಿ ಓಡ್ಸೋಕ್ಕೆ, ಆರಾಮಾಗಿ ಓಡಿಸ್ಬೋದು. ನಾನ್ ಸ್ಟಾಪಾಗೆ ಹೋಗೋಣ. ಊಟಕ್ಕೆಲ್ಲನ ಒಂದು 10 ಗಂಟೆಗೆ ನಿಲ್ಸೋಣ. ಟೈಮ್ ಇವಾಗ 8:30. ಒಂದು 10 ಗಂಟೆಗೆ ನಿಲ್ಸ್ಕೊಂಡು ಊಟ ಗೀಟ ಮಾಡಿಕೊಂಡು ಆರಾಮಾಗಿ ಹೋಗೋಣಂತೆ. ಚಿತ್ರದುರ್ಗ ಬಿಟ್ಟವರು ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಬರ್ಸೋರು ನೋಡಿ ಹೆಂಗ್ ಹೋಗ್ತಾರೋ ಆಪೋಸಿಟ್ ಆಗ. ಸ್ವಲ್ಪ ಸ್ಲೋ ಆಗಿ ಹೋಗೋಣ ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ಚಿತ್ರದುರ್ಗ ಬಿಟ್ಟವ್ರು ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಗಾಡಿ ಓಡಿಸ್ಕೊಂಡ್ ಬಂದ್ವಿ. ಬಂಕಾಪುರ ಟೋಲು ಇಲ್ಲೇ ಊಟಕ್ಕೆ ಸೈಡ್ಗೆ ಹಾಕೋಣ ಅಂತ ಇಲ್ಲೇ ಗಾಡಿನ ಸೈಡ್ಗೆ ಹಾಕ್ತಾ ಇದೀನಿ. ಜಾಗ ಇದೆ ಇಲ್ಲಿ, ಹಂಗಾಗಿ ಇಲ್ಲೇ ಸೈಡ್ಗೆ ಹಾಕಿ ಊಟ ಗೀಟ ಮಾಡ್ಕೊಂಡು ಹೋಗೋಣ. ಊಟಕ್ಕೆ ಏನು ಸ್ಪೆಷಲ್ ಅನ್ನೋದು ಹೇಳ್ತೀನಿ ರೀ, ಗಾಡಿ ಸೈಡ್ಗೆ ಹಾಕ್ಬಿಟ್ಟು. ಆ್ಯಕ್ಚುಲಿ ನೋಡ್ಬೋದು, ಇವತ್ತು ಬಂದು ಚಿಕನ್ನು, ಚಪಾತಿ, ಕುಕ್ಕುಂಬರ್ ಇಷ್ಟೇ ನಮ್ಮ ಊಟ, ಡಯಟ್ ಫುಡ್ಡು. ಆ್ಯಕ್ಚುಲಿ ಚಿಕನ್ ನಮ್ಮ ಮನೇಲೇ ಪ್ರಿಪೇರ್ ಮಾಡ್ಕೊಂಡು ತೊಗೊಂಬಂದಿದ್ದು. ಮಧ್ಯಾಹ್ನಕ್ಕೂ ನಾನೇ ಮಾಡ್ಕೊಂಡಿದ್ದೆ. ಬಾಕ್ಸ್ಗೂ ಹಾಕೊಂಡ್ಬಿಟ್ಟು ತೊಗೊಂಬಂದಿದ್ದು. ಬಾಕ್ಸ್ ಕೂಡ ಇಲ್ಲೇ ಇದೆ ನೋಡಿ. ಬಾಕ್ಸ್ಗೂ ಹಾಕೊಂಡು ತೊಗೊಂಬಂದು ಗಾಡೀಲಿ ಕುತ್ಕೊಂಡು ತಿಂತಾ ಇದ್ದೀನಿ. ಫಸ್ಟ್ ಟೈಮ್ ಪಾರ್ಸಲ್ ಮನೆಯಿಂದ ತೊಗೊಂಬಂದು ಗಾಡೀಲಿ ತಿಂತಾ ಇರೋದು. ಹೋಟ್ಲು ಊಟಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ವಿ. ಇನ್ಮೇಲೆ ಹೋಟ್ಲು ಊಟ ಬಿಡಲೇಬೇಕು ಅನ್ನೋ ರೀಸನ್ಗೆ ಈ ಥರ ಮನೇಲಿ ಮಾಡ್ಕೊಂಬಂದು ಗಾಡೀಲಿ ತಿಂತಾ ಇದೀವಿ. ನೋಡಿ, ಇಲ್ಲೇ ಬಂಕಾಪುರ ಟೋಲ್ ಹತ್ರನೇ ಗಾಡಿ ನಿಲ್ಸಿದ್ದು. ಸಿಕ್ಕಾಪಟ್ಟೆ ಗಾಡಿಗಳು ನಿಂತಂತಾವಿಲ್ಲಿ, ಯಾಕಂದ್ರೆ ಜಾಗ ವಿಶಾಲವಾಗಿರೋ ಕಾರಣದಿಂದ. ನೋಡಿ, ಇಲ್ಲಿಂದ ಟೋಲ್ವರೆಗೂ ಗಾಡಿಗಳು ನಿಂತಿದ್ದಾವೆ. ಎಲ್ಲ ರೆಸ್ಟ್ ಮಾಡ್ತಾ ಇರ್ತಾರೆ ಡ್ರೈವರ್ಸು. ನಮ್ಮ ಹಿಂದೆಗಡೆ ತಮಿಳ್ನಾಡು ಗಾಡಿ ಇದೆ, ಅವರು ರೆಸ್ಟ್ ಮಾಡ್ತಾವ್ರೆ. ನಮಗೆ ರೆಸ್ಟ್ ಮಾಡೋಕ್ಕೆ ಟೈಮ್ ಇಲ್ಲ. ಇನ್ನು 250 ಕಿಲೋಮೀಟ್ರ್ ಓಡಿಸ್ಬೇಕು ಬೆಳಗ್ಗೆ 9 ಗಂಟೆ ಅಷ್ಟೊತ್ತಿಗೆ. ನೈಟ್ ಮಲ್ಕೊಂಡೋದ್ರೂ ಹೋಗ್ತೀವಿ, ಬಟ್ ಎಷ್ಟಾಗುತ್ತೋ ಅಷ್ಟು ನೈಟ್ ಹೊಡ್ಕೊಂಬಿಡೋಣ. ನೈಟ್ ಎಷ್ಟು ಗಾಡಿ ಓಡಿಸ್ತೀವೋ ಅಷ್ಟು ನಮಗೆ ಒಳ್ಳೇದು. ಹಂಗಾಗಿ ನೈಟ್ ಎಷ್ಟಾಗುತ್ತೋ ಅಷ್ಟು ಓಡಿಸ್ಬಿಡೋಣ, ಉಳ್ದಿದ್ದು ಬೆಳಗ್ಗೆ ನೋಡ್ಕೊಳ್ಳೋಣ ಅಂತ. ಎಲ್ಲಿದ್ದೆ ಬರುತ್ತೋ ಅಲ್ಲಿ ಸೈಡ್ಗೆ ಹಾಕಿ ಮಲ್ಕೊಂಡು ಒಂದು 2-3 ಅವರ್ ಹೋಗೋಣಂತೆ. ಟೈಮ್ 10:30 ಆಯಿತು. ಊಟ ಮಾಡ್ಕೊಂಡೆಲ್ಲ ಬಿಡೋಷ್ಟೊತ್ತಿಗೆ. ಇಲ್ಲಿ ಬಿಟ್ರೆ ನಾನ್ ಸ್ಟಾಪ್ ಒಂದು ಸ್ಟ್ರೆಚ್ ಹೊಡಿಯೋಣ ಬನ್ನಿ. ಅಂತೂ ಇಂತೂ ಸೀದಾ ಹುಬ್ಳಿ ಬಂದು ರೀಚ್ ಆಗಿದ್ದಾಯ್ತು. ಇವಾಗ ಇಲ್ಲಿಂದ ಸಿಂಗಲ್ ರೋಡು, ಮಾಮೂಲಿ ಗೊತ್ತಲ್ಲ, ನರಕದ ರೋಡ್ ಅನ್ಕೊಳ್ಳಿ ಇದು. ಆರಾಮಾಗಿ ಸಿಂಗಲ್ ರೋಡ್ ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿಂದ 30 ಕಿಲೋಮೀಟರ್ ಅಷ್ಟೊತ್ತಿಗೆ 1 ಅವರ್ ಬೇಕು. ಟೈಮ್ ಬಂದು ಕರೆಕ್ಟಾಗಿ ಇವಾಗ 12:15, 12:30 ಆಗಿ ಬಂದೈತೆ. ಈ ಫ್ಲೈಓವರ್ ಯಾವಾಗ ಆಗುತ್ತೋ ಅಂತ ಕಾಯ್ತಾ ಇದೀವಿ. ಅಲ್ಲಿಂದ ಸೀದಾ ಬಂದು ಫ್ಲೈಓವರ್ ಹತ್ತು ಹೋಗ್ಬಿಡ್ಬೋದು. ಬಟ್ ಇನ್ನ ಮಿನಿಮಮ್ ಅಂದ್ರೆ 2 ವರ್ಷ ಬೇಕೇ ಬೇಕು ರೋಡ್ ಹಾಕಕ್ಕೆ. ಇವತ್ತು ಕರೆಕ್ಟಾಗಿ ಮುಕ್ಕಾಲು ಗಂಟೆಗೆ ಹೊಡೆದಾಕ್ಬಿಟ್ವಿ ಸಿಂಗಲ್ ರೋಡು, ಯಾಕಂದರೆ ಟ್ರಾಫಿಕ್ ಇರಲಿಲ್ಲ, ಹೆವಿ ಕಮ್ಮಿ ಗಾಡಿ ಇದು. ಹಾಗಾಗಿ 12:15 ಧಾರವಾಡ ಪಾಸ್ ಮಾಡ್ತಾ ಇದ್ದೀನಿ. ಇನ್ನು ಬೆಳಗಾಂಗೆ ಹೋಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ 2 ಗಂಟೆ. ನಾನ್ ಸ್ಟಾಪ್ ಹೊಡೆದ್ರೆ 4 ಗಂಟೆ ಕೊಲ್ಲಾಪುರ ಪಾಯಿಂಟಲ್ಲಿ ಇರ್ತೀನಿ. ಅಕಸ್ಮಾತ್ ನಾನ್ ಸ್ಟಾಪ್ ಹೊಡಿಯೋಕ್ಕಾಗಿಲ್ಲ ಅಂದರೆ ಬೆಳಗಾಂ ಪಾಸ್ ಮಾಡಿ ಎಲ್ಲ ರೆಸ್ಟ್ ಮಾಡಿ ಆರಾಮಾಗಿ ಹೋಗೋಣಂತೆ. ಕೊಲ್ಲಾಪುರ್ 180 ಅಂದರೆ 10 ಕಿಲೋಮೀಟ್ರ್ ಹಿಂದೆನೇ ಗಾಡಿ ಖಾಲಿ ಆಗೋದು ಕಾಗಲಲ್ಲಿ. 170 ಕಿಲೋಮೀಟ್ರು ಇನ್ನೂ ಜರ್ನಿ ಮಾಡ್ಬೇಕು ನಾವು ಇವತ್ತು. ಹಂಗೆ ಸೀದಾ ಮುಲ್ಲಡಾಬ ಹತ್ತತ್ರ ಬಂದು ಗಾಡಿ ಸೈಡ್ಗೆ ಹಾಕಿ ನೀರು ಹಿಡ್ಕೊತಾ ಇದ್ದೀನಿ. ಕುಡಿಯೋಕೆ ನೀರು ಖಾಲಿ ಆಗಿತ್ತು, ಹಂಗೆ ಬಾಟ್ಲಿಗೆಲ್ಲ ಫಿಲ್ ಮಾಡ್ಕೊಂತ ಇನ್ನೊಂದು 2-3 ಬಾಟ್ಲ್ ಫಿಲ್ ಮಾಡ್ಕೊಂಡಿದ್ದಾಯ್ತು. 3 ಬಾಟ್ಲು ಫಿಲ್ ಮಾಡ್ಕೊಂಡು ಇಲ್ಲಿಂದ ಹೊರಡೋಣಂತೆ.
ಬೆಳಗಾಂ ಪಾಸ್ ಮಾಡ್ಬಿಡೋಣ. ಟೈಮ್ ಬಂದು ಕರೆಕ್ಟಾಗಿ 1:30, 1:30ಗೆ ಬಂದ್ವಿ ನಾವು ಹಿರೇಬಾಗೇವಾಡಿ ಟೋಲ್ಗೆ. ನೋಡ್ಬೋದು, ಹಿರೇಬಾಗೇವಾಡಿ ಟೋಲ್ ಬಂದರೆ ಬೆಳಗಾಂ ರೀಚ್ ಆದಂಗೆ ನಾವು. ಇಲ್ಲಿಂದ 15 ಕಿಲೋಮೀಟ್ರ್, ಒಂದು 70 ಡೌನ್ ಇಳಿಸ್ಬಿಟ್ರೆ ಬೆಳಗಾಂ ರೀಚ್ ಆದಂಗೆ. ಬೆಳಗಾಂ ಪಾಸ್ ಮಾಡಿಕೊಂಡು ಆದಷ್ಟು ಹೊಡೆದ್ಬಿಡೋಣ ಪಾಯಿಂಟ್ಗೆ ಅಂತ ಹೊಡಿತಾ ಇದ್ದೀನಿ. 1:30 ಟೈಮು. ಬೆಳಗ್ಗೆ 3 ಗಂಟೆ ಮೇಲೆ ನಿದ್ದೆ ಸ್ಟಾರ್ಟ್ ಆಗಿಬಿಡ್ತದೆ. ಅಷ್ಟರೊಳಗೆ ಪಾಯಿಂಟ್ಗೆ ಹೋಗೋಕ್ಕಾಗಲ್ಲ, ಟ್ರೈ ಮಾಡೋಣ. ಗಾಡಿನ ಇಲ್ಲೇ ಟೋಲಲ್ಲೇ ಸೈಡ್ಗೆ ಹಾಕಿ, ಇಲ್ಲೇ ಟೀ ಶಾಪ್ ಇತ್ತು, ಟೀ ಶಾಪ್ ಹತ್ರ ಹೋಗ್ಬಿಟ್ಟು ಒಂದು ಆಮ್ಲೆಟ್ ತೊಗೊಂಬಂದೆ. ಆಮ್ಲೆಟ್ ತಿನ್ಕೊಂತ ಹೋಗೋಣ ಅಂತ ಆಮ್ಲೆಟ್ ಹಾಕ್ಸ್ಕೊಂಡ್ ಬಂದಿದ್ದೀನಿ. ಪಾರ್ಸಲ್ ತೊಗೊಂಡು ಒಂದು ಆಮ್ಲೆಟ್ ತಿನ್ಕೊಂತಾನೆ ಹೋಗ್ಬಿಡೋಣ. ಅಣ್ಣ ಯಾವ ರೇಂಜಿಗೆ ಖಾರ ಹಾಕಿದಾನಂದ್ರೆ ನಾಲ್ಗೆಲ್ಲ ಒಂಥರ ಆಗ್ಬಿಡ್ತು. ನಿದ್ದೆ ಬಂದಿದ್ದೆಲ್ಲ ಹೊಲ್ಟೋಗ್ಬಿಡ್ತು ಅನ್ಕೊಳ್ಳಿ ಖಾರ ತಿನ್ನ ಆಮ್ಲೆಟಲ್ಲಿ. ಬಾಬಾ, ಕರೆಕ್ಟಾಗಿ ಹತ್ತರ್ಗಿ ಟೋಲ್ ಹತ್ರ ಬಂದು ಗಾಡಿ ಸ್ಟಾಪ್ ಮಾಡಿದೀನಿ. ನೋಡ್ಬೋದು, ಕರೆಕ್ಟ್ ಹತ್ತರ್ಗಿ ಟೋಲ್ ಹಿಂದೆ ಇದೆ. ಗಾಡಿನ ಸದ್ಯಕ್ಕೆ ಇಲ್ಲಿ ನಿಲ್ಸಿದೀನಿ. ಸೀದಾ ಪಾಯಿಂಟ್ಗೆ ಹೋಗಿ ಮಲ್ಕೊಳ್ಳೋಣ ಅಥವಾ ಇಲ್ಲೇ ಎಲ್ಲನ ಮಲ್ಕೊಂಡು ಹೋಗೋಣ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಸೇಫ್ಟಿ ಐತೋ ಇಲ್ಲೋ ಏನು ಗೊತ್ತಿಲ್ಲ. ಡೀಸೆಲ್ ಗೀಸೆಲ್ ಕಳ್ತನ ಗಿಳ್ತನ ಆದ್ರೆ ಕಷ್ಟ. ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಆಗ್ತಾ ಇರ್ತದೆ. ನಮ್ಮ ಗಾಡೀಲಿ ಬೇರೆ ಇನ್ನ ಅರ್ಧ ಟ್ಯಾಂಕ್ ಡೀಸೆಲ್ ಐತೆ. ಹಂಗಾಗಿ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಯೋಚನೆ ಮಾಡ್ಕೊಂಡು ಇಲ್ಲೇ ನಿಲ್ಸಿದೀನಿ. 68 ಕಿಲೋಮೀಟ್ರ್ ತೋರಿಸ್ತಾ ಇತ್ತು ಲೊಕೇಶನ್, 65 ಕಿಲೋಮೀಟ್ರ್ ಇದು. 1.25 ಗಂಟೆ ಜರ್ನಿ ಅನ್ಕೊಳ್ಳಿ. ಬೆಳಗ್ಗೆ ಕೂಡ ಹೋಗ್ಬೋದು, ಏನ್ ಸಮಸ್ಯೆ ಏನಿಲ್ಲ. ನೈಟ್ ಅಂಡ್ ನೈಟ್ ಹೋದ್ರೆ ನಮ್ಗೊಂದು ಬೆನಿಫಿಟ್ ಐತೆ. ಏನಪ್ಪಾ ಅಂದ್ರೆ ಒಳಗಿಂದ ಒಂದು ರೋಡ್ ಹೋಗುತ್ತೆ, ಹಂಗ್ ಹೋಗ್ಬಿಟ್ರೆ ನಮ್ಗೊಂದು 1000 ರೂಪಾಯಿ ದುಡ್ಡು ಉಳಿಯುತ್ತೆ. ಅಂದ್ರೆ ಒಂದು ಟೋಲ್ 400 ರೂಪಾಯಿದು, ಮತ್ತೆ 2 ಬಾರ್ಡ್ರು, ಒಂದು ಕರ್ನಾಟಕ ಬಾರ್ಡ್ರಲ್ಲಿ 200 ರೂಪಾಯಿ ಎಂಟ್ರಿ ಕೊಟ್ಟೋಗ್ಬೇಕು, ಅದು ದುಡ್ಡು ಉಳಿಯುತ್ತೆ. ಮತ್ತೆ ಮಹಾರಾಷ್ಟ್ರ ಬಾರ್ಡ್ರಲ್ಲಿ 300 ರೂಪಾಯಿ ಎಂಟ್ರಿ, 200 ರೂಪಾಯಿ ಕಾಟ, ಅದು 500 ರೂಪಾಯಿ ಉಳಿಯುತ್ತೆ. ಟೋಟಲ್ ಆಗಿ ಒಂದು 1000 ರೂಪಾಯಿ ಮೇಲೆ ದುಡ್ಡು ಉಳಿಯುತ್ತೆ, 1100 ರೂಪಾಯಿ ಅಮೌಂಟ್ ಉಳಿಯುತ್ತೆ ನಮಗೆ ಹಿಂಗೆ ಒಳಗೋದ್ರೆ. ಅದಕ್ಕೆ ನೈಟ್ ಆ್ಯಂಡ್ ನೈಟ್ ಒಳಗೆ ಹೋಗಿ ಪಾಯಿಂಟಲ್ಲಿ ಆಲ್ಟ್ ಹಾಕ್ಬಿಡೋಣ ಅಂತ. ಸುಮ್ಮನೆ ಮತ್ತೆ ಬೆಳಗ್ಗೆ ಎದ್ದು ಹೈವೇಗೆ ಹೋದರೆ ಮತ್ತೆ 1000 ಎಕ್ಸ್ಟ್ರಾ ಖರ್ಚು. ಹಂಗಾಗಿ ಬನ್ನಿ ಇವಾಗ ಇಲ್ಲಿಂದ ಹೊರಟ್ಬಿಡೋಣ. ಇಲ್ಲಿ ಈಗ ಇಲ್ಲಿ ಬಿಟ್ರೆ ಸೀದಾ ಪಾಯಿಂಟ್ಗೆ ಹೋಗ್ಬಿಡೋಣ. ಸುಮ್ಮನೆ ಇಲ್ಲಿ ನಿಲ್ಸ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ. ಬನ್ನಿ ಹೋಗೋಣ ಇಲ್ಲಿಂದ ಸೀದಾ ಅನ್ಲೋಡಿಂಗ್ ಪಾಯಿಂಟ್ಗೆನೆ. ಸುಮ್ಮನೆ ಸಿಂಗಲ್ ರೋಡಲ್ಲಿ ಹೋದ್ರೆ ಟೈಮ್ ವೇಸ್ಟು ಅಂತ ಹೈವೇಲೆ ಬಂದ್ಬಿಟ್ಟೆ. ಹೆವಿ ನಿದ್ದೆ ಬೇರೆ ಎಳೀತಾ ಇದ್ದ, ಸುಮ್ಮನೆ ರಿಸ್ಕ್ ಇನ್ನೇನ್ಕೆ ಅಂತ ಹೈವೇಲೆ ಬಂದೆ. ಮುಂದೆ ಲೈಟ್ ಎನ್ಸ್ ಕಾಣುತ್ತೋ ಅದೇ ಕಾಟ ವೇ ಬ್ರಿಡ್ಜ್ ಅದು. ಹೋಗಿ ವೇ ಬ್ರಿಡ್ಜ್ ಮಾಡಿಸ್ಕೊಂಡು ಗಾಡಿ ಆ ಕಡೆ ಹೋಗೋಣ, ಬಾರ್ಡ್ರ್ ಪಾಸ್ ಮಾಡ್ಕೊಂಡು. ಇಲ್ಲಿಂದ ಕರೆಕ್ಟಾಗಿ ಒಂದು
In 500 meters, turn left.
6-7 kilometre ಗಾಡಿ ಖಾಲಿ ಆಗುತ್ತೆ. 6-7 ಕಿಲೋಮೀಟ್ರ್ ಹೋಗೋಕ್ಕೂ ಇಲ್ಲಿ ಎಂಟ್ರಿ ಕೊಟ್ಟು ಕಾಟ ಮಾಡಿಸ್ಕೊಂಡು ಹೋಗ್ಲೇಬೇಕು, ಬೇರೆ ಆಪ್ಷನ್ ಏನಿಲ್ಲ. ಇಲ್ಲ ಲೆಫ್ಟ್ ತಗೊಂಡು ಬಾರ್ಡ್ರ್ ಪಾಸ್ ಮಾಡ್ಕೊಂಡು ಹೋಗೋಣ ಬನ್ನಿ. ಇದೇ ಮಹಾರಾಷ್ಟ್ರ ಬಾರ್ಡ್ರ್, ಆ ಲೈಟ್ ಕಾಣ್ತಾ ಇರೋದನ್ನೇ. ಇಲ್ಲೆಲ್ಲ ಗಾಡಿಗಳು ಪಾರ್ಕ್ ಮಾಡ್ಕೊಂತಾರೆ. ರೋಡ್ ಸ್ವಲ್ಪ ಅಗಲು ಆಗೈತೆ ಇಲ್ಲಿ, ಹಂಗಾಗಿ ನಾನು ಅಲ್ಲೇ ಇಲ್ಲೇ ನಿಲ್ಸ್ಕೊಂಡು ಹೋಗೋಣ ಅಂದ್ಕೊಂಡೆ, ಬಟ್ ಬೇಡ ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಮತ್ತೆ ನೋಡ್ಬೋದು ಒಂದೇ ಲೈನ್ ಓಪನ್ ಇರೋದು, ಇನ್ನಿರೋವೆಲ್ಲ ಕ್ಲೋಸ್ ಮಾಡಿಬಿಟ್ಟವ್ರೆ. ಯಾಕಂದ್ರೆ ನೈಟ್ ಟೈಮ್ ಗಾಡಿಗಳು ಅಷ್ಟೊಂದು ಬರಲ್ಲ, ಕಮ್ಮಿನೇ. ಇಲ್ಲೇ ನಿಲ್ಸ್ಕೊಂಡು ಬೆಳಗ್ಗೆ ಕಂಪ್ನಿ ಹತ್ರ ಹೋಗೋಣ ಅಂದ್ಕೊಂಡೆ, ಆಲ್ರೆಡಿ 5 ಗಂಟೆ ಆಗ್ತೈತೆ. ಹೋಗಿ ಕಂಪ್ನಿ ಹತ್ರನೇ ಆಲ್ಟ್ ಆಗ್ಬಿಡೋಣ ಸುಮ್ಮನೆ ಇರ್ಲಿ ಯಾಕೆ. ಅಲ್ಲೋಗಿ ಮಲ್ಕೊಂಡ್ರೆ ಪ್ರಾಪರಾಗಿ ನಿದ್ದೆನ ಆಗುತ್ತೆ. ಈಗ 5 ಗಂಟೆಗೆ ಮಲ್ಕೊಂಡ್ರು ಒಂದು 9 ಗಂಟೆ ಮೇಲೆ ಅಂತ ಖಾಲಿ ಮಾಡೋದು, 4 ಅವರನ್ನ ನಿದ್ದೆ ಕಂಪ್ಲೀಟಾಗಿ ಆಗುತ್ತೆ. ನಿದ್ದೆನೇ ಮಾಡಿಲ್ಲ ಇವತ್ತು ನೈಟ್, ನಾನ್ ಸ್ಟಾಪ್ ಗಾಡಿ ಹೊಡೆದಿರೋದು. ಬೆಳಗ್ಗೆ 5 ಗಂಟೆ ಆಗಕ್ಕೆ ಬಂದಿದೆ. ಬಸ್ಗಳೆಲ್ಲ ಫುಲ್ಲು ಚೆಕಿಂಗ್ ಮಾಡ್ತಾ ಇದ್ದಾರೆ ಇವತ್ತು, ಯಾಕೋ ಏನಕ್ಕೆ ಅಂತ ಗೊತ್ತಿಲ್ಲ. ಹೆವಿ ಚೆಕಿಂಗ್ ನಡೀತಾ ಇದೆ ಬಸ್ಸಿಂದು. ಇವ್ ನಿಲ್ಲಿಸ್ಲೇ ಇಲ್ಲ ಗುರು, ಸೀದಾ ಬಂದ್ಬಿಟ್ಟ. ಇದೊಂದು ಗಾಡಿ ನಿಲ್ಸ್ಕೊಂಡಿದ್ದಾರೆ, ಇವೊಂದು ಫುಲ್ ಚೆಕಿಂಗು. ಕಂಟೈನರ್ ನಿಲ್ಸೇ ಇಲ್ಲ, ಹಂಗೆ ಸೀದಾ ಸೈಡ್ಗೆ ಹಾಕ್ತೀನಿ ಅಂತ ಬಂದ್ಬಿಟ್ಟು ಪಾಸ್ ಆಗ್ಬಿಟ್ಟ. ದುಡ್ಡು ಉಳಿಸ್ದ ಅಣ್ಣ 500 ರೂಪಾಯಿ ನಮ್ಮ ಮುಂದೆ ಇರೋ ಗಾಡಿಯವರು. ಬನ್ನಿ, ಇಲ್ಲಿಂದ ಒಂದು 7 ಕಿಲೋಮೀಟ್ರ್ ಐತೆ ಅಷ್ಟೇ ಅನ್ಲೋಡಿಂಗ್ ಪಾಯಿಂಟು. ಸೀದಾ ಹೋಗಿ ಅಲ್ಲೇ ಆಲ್ಟ್ ಹಾಕ್ಬಿಡೋಣ. ಫೈನಲ್ ಆಗಿ ಕಾಗಲ್ MIDCಗೆ ಬಂದಿದ್ದಾಯ್ತು. ಇಲ್ಲಿಂದ ಇವಾಗ ಲೆಫ್ಟ್ ತಗೊಂಡು 1.5 ಕಿಲೋಮೀಟ್ರ್ ಏನೋ ತೋರಿಸ್ತಾ ಇತ್ತು ಗೂಗಲ್ ಮ್ಯಾಪು. ಕಂಪ್ನಿ ಲೊಕೇಶನ್ ಬಂದು ಅವ್ರೇನು ಕಂಪ್ನಿಯವ್ರು ಹಾಕಿಲ್ಲ, ನಾನೇ ಗೂಗಲ್ ಮ್ಯಾಪಲ್ಲಿ ಕಂಪ್ನಿ ನೇಮ್ ಹೊಡೆದೆ, ಸೀದಾ ಲೊಕೇಶನ್ ಬಂತು. ಒಂದೇ ರೋಡ್ ತೋರಿಸ್ತೈತೆ. ಇನ್ನು 1.5 ಕಿಲೋಮೀಟ್ರು ಹೋಗೋಣ. ಅನ್ಲೋಡಿಂಗ್ ಪಾಯಿಂಟ್ ಬಂದು ಇದೇನೆ, ಇದೇ ಕಂಪ್ನಿ ಒಳಗೆ ಗಾಡಿ ಖಾಲಿ ಮಾಡ್ಬೇಕು ಬೆಳಗ್ಗೆ. ಇದಕ್ಕೆ ಗಾಡಿ ಇಲ್ಲೇ ಫುಲ್ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಳ್ಳೋಣ, ಸುಮ್ಮನೆ ಅವ್ರಿಗೂ ಡಿಸ್ಟರ್ಬ್ ಮಾಡೋದು ಬೇಡ. ಹಂಗಾಗಿ ಓಪನ್ ಇಲ್ಲ ಅನಿಸ್ತದೆ. ಗಾಡಿ ಫುಲ್ ಸೈಡ್ಗೆ ಹೊಡೆದು ನಿಲ್ಲಿಸ್ಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣ. ಸದ್ಯಕ್ಕೆ ಇಲ್ಲೇ ರೆಸ್ಟ್ ಮಾಡೋಣ. 5 ಗಂಟೆ ಏನು ಸಮಸ್ಯೆ ಇಲ್ಲ, ಇಂಡಸ್ಟ್ರಿಯಲ್ ಏರಿಯಾ ಫುಲ್ ಓಪನ್ ಇರ್ತದೆ, ಎಲ್ಲ ಕಂಪ್ನಿಗಳ ಕೆಲಸ ಮಾಡ್ತಿರ್ತಾರೆ. ಅನ್ಲೋಡಿಂಗ್ ಪಾಯಿಂಟ್ ಇದಲ್ಲ ಅಂತ ಕೂಡ ಕನ್ಫರ್ಮೇಷನ್ ಗೊತ್ತಿಲ್ಲ, ಯಾಕಂದರೆ ಪ್ಲಾಟ್ ನಂಬರ್ ಚೇಂಜ್ ಐತೆ. ನೇಮ್ ಏನೋ ಸೇಮ್ ಸ್ಟ್ರೀಟ್ ಇಂಡಸ್ಟ್ರೀಸ್ ಅಂತಂದು ಐತೆ. ಪ್ಲಾಟ್ ನಂಬರ್ ಬಿಲ್ಲಲ್ಲಿರೋದು ಬಂದು 249, ಇದು ಬಂದು 36. ಇದಲ್ವಾ ಕನ್ಫರ್ಮೇಷನ್ ಇಲ್ಲ, ನೋಡೋಣ. ಬೆಳಗ್ಗೆ ಅವರೇ ಎಬ್ಬಿಸ್ತಾರೆ ಬಂದು ಮಲಗಿದ್ರೆ. ಇಲ್ಲೇ ಅಂದರೆ ಇಲ್ಲೇ ಇಳಿಸೋದು, ಇಲ್ಲ ಬೇರೆ ಕಡೆ ಅಂದರೆ ಬೇರೆ ಕಡೆ ಹೋಗ್ಬೇಕಾಗುತ್ತೆ ಬೆಳಗ್ಗೆ. ನೋಡ್ಕೊಳ್ಳೋಣ ಬೆಳಗ್ಗೆ ಎದ್ದು. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಗ್ಗೆ ಎದ್ದು ಸಿಗ್ತೀನಿ.
3 hours later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದು ಕಂಪ್ನಿ ಹತ್ರ ಮಲಗಿದ್ವಿ. ಇವಾಗ ಬೆಳಗ್ಗೆ 9 ಗಂಟೆಗೆ ಅವರೇ ಬಂದು ಎಬ್ಬರಿಸಿದ್ರು. ಈಗ ಯೂ ಟರ್ನ್ ಮಾಡಿಕೊಂಡು ಬೇರೆ ಪ್ಲಾಂಟ್ ಹತ್ರ ಹೋಗ್ಬೇಕಂತೆ. ಬನ್ನಿ ಯೂ ಟರ್ನ್ ನೋಡಿಯೋಣ ಇಲ್ಲಿಂದ. ಗಾಡಿದ ಹಗ್ಗ ತಾಟ್ಪಲ್ಲೆಲ್ಲ ಬಿಚ್ಚಿ ಪಟಾಪಟ್ ಅಂತ ಇನ್ನೂ 9:30, ಆಲ್ರೆಡಿ ಅರ್ಧ ಗಾಡಿ ಖಾಲಿ ಆಗೋಯ್ತು. ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ ಅವ್ರಿಗೆ ಅನ್ಲೋಡ್ ಮಾಡ್ಸೋಕ್ಕೆ, ಯಾಕಂದರೆ ನನಗೆ ಹಗ್ಗ ತಾಟ್ಪಲ್ ಬಿಚ್ಚಕ್ಕೆ ಅವ್ರು ಹೆಲ್ಪ್ ಮಾಡಿದ್ರು, ಹಂಗಾಗಿ ಅವ್ರಿಗೆ ನಾವು ಹೆಲ್ಪು. ಕ್ರೇನಲ್ಲಿ ಅನ್ಲೋಡ್ ಮಾಡ್ತಿರೋದ್ರಿಂದ ಬೇಗ ಬೇಗ ಆಗೋಗುತ್ತೆ. ಪಟ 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 ಖಾಲಿ ಮಾಡಿಕೊಂಡು ಬೇಗ ಇಲ್ಲಿಂದ ಹೊರಟು ಬಿಡೋಣ. ಫಸ್ಟ್ ಇವಾಗ ಇಲ್ಲಿಂದ ಬಿಡೋಣ, ಇಲ್ಲಿಂದ ಸೀದಾ ಹೋಗೋಣ ಲೋಡಿಂಗ್ ಪಾಯಿಂಟ್ಗೆ. ಟಿಫನ್ ಮಾಡಿಲ್ಲ ಇನ್ನು 11 ಗಂಟೆ ಆದರೂ. ಇಲ್ಲಿ ಗಾಡಿ ಮುಂದೆ ಸೈಡ್ಗೆ ಹಾಕ್ಕೊಂಡು ಟಿಫನ್ ರೆಡಿ ಮಾಡ್ಕೊಂಡು ತಿನ್ಕೊಂಡು ಆಮೇಲೆ ಹೋಗೋಣ. ಲಾಸ್ಟ್ ಬ್ಯಾಗ್ ನೋಡ್ಬೋದು, ಲಾಸ್ಟ್ ಬ್ಯಾಗ್ ಅನ್ಲೋಡ್ ಮಾಡ್ತಾರೆ. ತೋಡ ಪಿಚ್ಚೆ ಕೀಚೋ. ನೋಡಿ ಕೈಯೆಲ್ಲ ಯಾವ ರೇಂಜ್ಗೆ ಆಗೋಯ್ತು. ಎಲ್ಲ ಬೆಲ್ಟ್ ನಾವೇ ಹಾಕ್ಕೊಟ್ವಿ, ಲಾಸ್ಟ್ನೇದೊಂದು ಅವ್ರು ಹಾಕ್ಕೊಂಡ್ರು ದೊಡ್ಡ ಬಾಕ್ಸ್ ಎಲ್ಲ. ಹಂಗಾಗಿ ಇದೊಂದು ಹುಷಾರಾಗಿ ಎತ್ತಬೇಕು, ಯಾಕಂದ್ರೆ ಲೆಂತ್ ಜಾಸ್ತಿ ಇರೋದ್ರಿಂದ ಭಾರಿ ಹುಷಾರಾಗಿ ಎತ್ತಬೇಕು ಇದನ್ನ. ಇದು ಹೆಚ್ಚು ಕಡಿಮೆ 22 ಅಡಿ ಉದ್ದ ಐತೆ ಬಾಕ್ಸ್, ಒಂದೇ ಒಂದು ಬಾಕ್ಸ್. 11 ಗಂಟೆಗೆ ಗಾಡಿ ಎಲ್ಲ ಫುಲ್ ಖಾಲಿ ಮಾಡಿಸಿ ರಿಸೀಟ್ ಎಲ್ಲ ಇಸ್ಕೊಂಡಿದ್ದಾಯ್ತು. ಈಗ ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬೇಕು. ಲೋಡಿಂಗ್ ಏನು ಎತ್ತ ಅಂತ ಹೇಳ್ತೀನಿ ಮನೆ ಗಾಡಿಗೆ ಹೋಗಿ. ನೈಟ್ ಪೂರ್ತಿ ಡ್ರೈವ್ ಮಾಡಿದ್ದು ಒಳ್ಳೇದಾಯಿತು. ಬೆಳಗ್ಗೆ ಗಾಡಿ ಖಾಲಿ ಆಯಿತು. ಮಲ್ಕೊಂಬಂದಿದ್ರು ಬೆಳಗ್ಗೆ ಖಾಲಿ ಮಾಡೋರು ಏನು ಸಮಸ್ಯೆ ಇಲ್ಲ. 9 ಗಂಟೆ ಕ್ರೇನ್ಗೆ ಹೇಳ್ಬಿಟ್ಟಿದ್ರಂತ ಆಲ್ರೆಡಿ, ಅದು ಬಂದ್ಬಿಡ್ತು ನಾ ಬಂದ ತಕ್ಷಣ. ಇವಾಗ ನಮ್ಮ ಕೆಲಸ ಬಂದು ಖಾಲಿ ಮಾಡ್ಕೊಂಡು ಲೋಡ್ಗೆ ಹೋಗೋದು, ರೆಗ್ಯುಲರಾಗಿ ಇದ್ದಿದ್ದೆ ಅದು ಕೆಲಸ ನಮಗೆ. ಖಾಲಿ ಆದ ತಕ್ಷಣ ಲೋಡ್ ಹುಡ್ಕೊಂಡು ಲೋಡ್ಗೆ ಹೋಗೋದು. ಲೋಡ್ ಆಲ್ರೆಡಿ ನಿನ್ನೆ ನೈಟೇ ಸೆಟ್ ಮಾಡಿ ಇಟ್ಟಿದ್ದೆ, ಇವಾಗ ಲೋಡ್ಗೆ ಹೋಗಬೇಕು. ಪಾರ್ಟಿ ಬೆಳಗ್ಗೆಯಿಂದ ಫೋನ್ ಮಾಡ್ತೀಯಾನೆ. ಇವತ್ತು ಮಂಗಳವಾರ ಬೇರೆ, ಮಂಗಳವಾರ ಇಲ್ಲಿ ಸಾಂಗ್ಲಿಲೆಲ್ಲ ರಜೆ ಇರ್ತದೆ. ಹಂಗಾಗಿ ಪಾರ್ಟಿ ಫೋನ್ ಮೇಲೆ ಫೋನ್ ಹೊಡಿತೀನಿ. ಬೇಗ ಬಂದರೆ ಲೋಡ್ ಮಾಡ್ತೀನಪ್ಪ, ಇಲ್ಲ ನಾನು ಮತ್ತೆ ನಾಳೆ ಮಾಡಿಬಿಡ್ತೀನಿ ಅಂತಾನೆ. 1 ಗಂಟೆ ಒಳಗೆ ಬನ್ನಿ ಅಂತ ಹೇಳಿದ್ದಾರೆ. ಹೋಗೋಣ ಇವಾಗ. ಇಲ್ಲಿಂದ 52 ಕಿಲೋಮೀಟ್ರ್ ಹೋಗ್ಬೇಕು, 2 ಅವರ್ ಟೈಮ್ ಇದೆ, ಆರಾಮಾಗಿ ಹೋಗ್ಬೋದು. ಸೀದಾ ಹೋಗ್ಬಿಟ್ಟು 2 ಪಾಯಿಂಟಲ್ಲಿ ಲೋಡ್ ಮಾಡೋದು. ಅವ್ರದ್ದು ಒಂದೇ ಕಂಪ್ನಿದೆ, 2 ಪಾಯಿಂಟಲ್ಲಿ ಲೋಡ್ ಮಾಡ್ಕೊಬೇಕು. ಲೋಡ್ ಮಾಡ್ಕೊಂಡು ಶಿಸ್ತಾಗಿ ಹೋಗ್ತಾ ಇರೋದೆ. ಬನ್ನಿ. ಗಾಡಿನ ಅಲ್ಲಿಂದ ಸ್ವಲ್ಪ ಮುಂದೆ ತೊಗೊಂಬಂದು ಇಲ್ಲೊಂದು ಹಳ್ಳಿ ಸೈಡ್ಗೆ ಹಾಕಿ ನಮ್ಮ ಓಟ್ಸ್ ಪ್ರಿಪೇರ್ ಮಾಡ್ಕೊಂಡು ತಿಂತಾ ಇದೀನಿ. ಓಟ್ಸ್ ತಿನ್ಕೊಂಡು ಬೇಗ ಹೋಗ್ಬೇಕು. ಪಾರ್ಟಿ ಸಿಕ್ಕಾಪಟ್ಟೆ ಅರ್ಜೆಂಟ್ ಮಾಡ್ತಾನೆ. ಎರಡೆರಡು ಸಾರಿ ಫೋನ್, 10-10 ನಿಮಿಷಕ್ಕೂ ಫೋನ್ ಮಾಡ್ತಾವ್ರೆ. ಈಗ ನಂಬರ್ ಕೊಟ್ಟು ಒಂದು ಅರ್ಧ ಗಂಟೆ ಆಗಿದೆ, ಒಂದು 4-5 ಸಾರಿ ಫೋನ್ ಮಾಡವ್ರೆ. ಬೇಗ ಟಿಫನ್ ಮಾಡ್ಕೊಂಡು ಇಲ್ಲಿಂದ ಹೊರಟ್ಬಿಡೋಣ. ನಾನ್ ಸ್ಟಾಪಾಗಿ ಹೋಗಿ ಮಧ್ಯಾಹ್ನ ಸರಿ ಲೋಡ್ ಮಾಡಿಸ್ಕೊಂಡು ಮಧ್ಯಾಹ್ನನೇ ಬಿಟ್ಬಿಡೋಣ ಇವತ್ತು. ಟಿಫನ್ ಎಲ್ಲ ಮಾಡಿ ಮುಗಿಸಿದ್ದಾಯ್ತು. ಇವಾಗ ಇಲ್ಲಿಂದ ಲೋಡ್ಗೆ ಹೋಗ್ಬೇಕು. ಲೋಡ್ಗೆ ಬಂದು ಹೋಗ್ಬೇಕಾಗಿರೋದು ಬಂದು ಒಂದು ಇನ್ನೊಂದು 40 ಕಿಲೋಮೀಟ್ರ್, 50 ಕಿಲೋಮೀಟ್ರ್ ಹೋಗ್ಬೇಕಿತ್ತು, 10 ಕಿಲೋಮೀಟ್ರ್ ಬಂದೀನಿ. ಇನ್ನು 40 ಕಿಲೋಮೀಟ್ರ್ ಹೋಗ್ಬೇಕು. ಲೋಡೆಲ್ಲ ಬೆಂಗಳೂರಿಗೆ ಸೆಟ್ ಆಗೈತೆ. ಬೆಂಗಳೂರು ಪ್ಲಸ್ ಚನ್ನಪಟ್ಟಣ 2 ಡೆಲಿವರಿ. ದೊಡ್ಡ ಗಾಡಿ ತಗೊಂಡು ಬರೀ ಎರಡೆರಡು ಡೆಲಿವರಿ ಕೊಡೋಂಗೆ ಆಗ್ಬಿಟ್ಟೈತೆ. ಏನು ಮಾಡ್ತೀರಾ, ಕ್ಯಾಂಟ್ರ್ ಲೋಡ್ಗಳನ್ನೇ ಎರಡೆರಡು ಲೋಡ್ ಒಂದೊಂದೇ ಸರಿ ಹಾಕೊಂಡ್ ಬರ್ತಾ ಇದೀವಿ. ಓಕೆ, ಈ ವಿಡಿಯೋನ ಕೂಡ ಇಲ್ಲಿಗೆ ಮುಗಿಸೋಣ. ಇಲ್ಲಿಂದ ನೆಕ್ಸ್ಟ್ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಹೊಸ ಟ್ರಿಪ್ಪಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೋ ಚಾನಲ್ ಹೊಸದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.